ಜೂನ್ 11ರ ಹುಣ್ಣಿಮೆಯ ರಾತ್ರಿ ಇದನ್ನು ನಿಮ್ಮ ಅಡುಗೆಮನೆಯಲ್ಲಿ ರಹಸ್ಯವಾಗಿ ಇಟ್ಟರೆ 24 ಗಂಟೆಗಳಲ್ಲಿ ನೀವು ಕೋಟ್ಯಾಧಿಪತಿಯಾಗುತ್ತೀರಿ. ಈ ತಿಂಗಳ 11ನೇ ತಾರೀಖಿನಂದು ಅಂದರೆ ನಾಳೆ ಹುಣ್ಣಿಮೆ ಬರುತ್ತಿದೆ. ಈ ಹುಣ್ಣಿಮೆಯನ್ನು ಜ್ಯೇಷ್ಠ ಪೌರ್ಣಮಿ ಮತ್ತು ಏರುವಕ ಪೌರ್ಣಮಿ ಎಂದು ಕರೆಯುತ್ತಾರೆ. ಈ ಹುಣ್ಣಿಮೆಯನ್ನು ನಾವು ಜ್ಯೇಷ್ಠ ಮಾಸದಲ್ಲಿ ಪಡೆಯುತ್ತೇವೆ. ಆದ್ದರಿಂದ ಈ ಹುಣ್ಣಿಮೆಯನ್ನು ಜ್ಯೇಷ್ಠ ಪೌರ್ಣಮಿ ಎಂದು ಕರೆಯಲಾಗುತ್ತದೆ. ಇದು ತುಂಬಾ ಶಕ್ತಿಶಾಲಿ ಮತ್ತು ಶಕ್ತಿಯುತವಾದ ಹುಣ್ಣಿಮೆ. ಈ ಜ್ಯೇಷ್ಠ ಹುಣ್ಣಿಮೆಯಂದು ಇವುಗಳಲ್ಲಿ ಒಂದನ್ನು ನಿಮ್ಮ ಅಡುಗೆಮನೆಯಲ್ಲಿ ಇರಿಸಿ. ನಿಮ್ಮ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲಾ ಸಮಸ್ಯೆಗಳು ಸಹ ದೂರವಾಗುತ್ತವೆ ಎಂದು ಹೇಳಬಹುದು. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈಗ ಈ ವಿಡಿಯೋದಲ್ಲಿ ಅಡುಗೆ ಮನೆಯಲ್ಲಿ ಯಾವ ವಸ್ತು ಇಡಬೇಕೆಂದು ತಿಳಿದುಕೊಳ್ಳೋಣ. ನಾಳೆ ಜೂನ್ 11ರ ಹುಣ್ಣಿಮೆಯಂದು ಇದನ್ನ ಅಡುಗೆ ಮನೆಯಲ್ಲಿ ಇಡಿ. ಅದ್ಭುತ ಫಲಿತಾಂಶಗಳು ಬರುತ್ತವೆ. ಮನೆಯಲ್ಲಿನ ಎಲ್ಲಾ ನಷ್ಟಗಳು, ಕಷ್ಟಗಳು, ಬಡತನ ಮತ್ತು ಸಂಕಟಗಳು ಸಹ ದೂರವಾಗುತ್ತವೆ. ನಾವು ಕಷ್ಟಗಳಿಂದ ಬಳಲುತ್ತಿದ್ದೇವೆ ಎಂದು ನೀವು ಚಿಂತೆ ಮಾಡುತ್ತಿದ್ದರೆ ಪರವಾಗಿಲ್ಲ. ನೀವು ಅಂತಹ ವಿಷಯಗಳನ್ನು ಸುಲಭವಾಗಿ ತೊಡೆದು ಹಾಕಲು ಬಯಸಿದರೆ ಇದನ್ನು ಅಡುಗೆ ಮನೆಯಲ್ಲಿ ಇಡಲು ಪ್ರಯತ್ನಿಸಿ. ಈ ಜ್ಯೇಷ್ಠ ಪೂರ್ಣಿಮೆಯ ರಾತ್ರಿ ನಾವು ಇದನ್ನು ಹಾಕಿದರೆ ಬೆಳಗಾಗುವುದರೊಳಗೆ ನಮಗೆ ಒಂದು ಪವಾಡವೇ ನಡೆಯುತ್ತದೆ. ನಾವು ನಮ್ಮ ಸಮಸ್ಯೆಗಳಿಂದ ಹೊರಬರುತ್ತೇವೆ ಮತ್ತು ಕಷ್ಟಗಳಿಂದ ಬಹಳ ಸುಲಭವಾಗಿ ಹೊರಬರಲು ಸಾಧ್ಯವಾಗುತ್ತದೆ ಎಂದು ನಾವು ಹೇಳಬಹುದು. ಆದ್ದರಿಂದ ನೀವು ಈ ಒಂದು ಸಣ್ಣ ಪರಿಹಾರವನ್ನು ಮಾಡಬೇಕು. ನಾವು ಹುಣ್ಣಿಮೆಯ ದಿನವನ್ನು ತಿಂಗಳ ಮೊದಲ ದಿನವೆಂದು ಪರಿಗಣಿಸುತ್ತೇವೆ. ನೀವು ಈ ಪರಿಹಾರವನ್ನು ದಿನಚರಿಯಾಗಿ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಉತ್ತಮ ಫಲಿತಾಂಶ ಸಿಗುತ್ತದೆ. ಈ ಪರಿಹಾರವನ್ನು ಹುಣ್ಣಿಮೆಯ ದಿನದಂದು ಮಾಡಬೇಕು. ಈ ಹುಣ್ಣಿಮೆ ಬುಧವಾರದೊಂದಿಗೆ ಸೇರಿಕೊಳ್ಳುತ್ತದೆ. ಆದ್ದರಿಂದ ಈ ಜ್ಯೇಷ್ಠ ಹುಣ್ಣಿಮೆಯ ದಿನವು ತುಂಬಾ ಶುಭವಾಗಿದೆ. ಆದ್ದರಿಂದ ಈ ಪರಿಹಾರವನ್ನು ತಲಾ 3 ಬಾರಿ ಮಾಡಲು ಮರೆಯಬೇಡಿ. ಬುಧವಾರ ಹುಣ್ಣಿಮೆ ಬರುವ ದಿನದಂದು ನಾವು ಈ ಪರಿಹಾರವನ್ನು ಮಾಡಿದರೆ ಅದು ನಮ್ಮನ್ನು ಬಡತನದಿಂದ ಮುಕ್ತಗೊಳಿಸುವುದಲ್ಲದೆ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ. ನಮ್ಮ ಮನೆಯಲ್ಲಿ ಅನೇಕ ಬಡವರಿದ್ದಾರೆ. ನಮ್ಮಲ್ಲಿ ಯಾವಾಗಲೂ ಜಗಳಗಳು ನಡೆಯುತ್ತಲೇ ಇರುತ್ತವೆ. ಮಕ್ಕಳು ನಮ್ಮ ಮಾತನ್ನು ಕೇಳುವುದಿಲ್ಲ, ನಮ್ಮ ಗಂಡ ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ, ಗಂಡ ಹೆಂಡತಿ ನಡುವೆ ಯಾವಾಗಲೂ ಜಗಳಗಳು ನಡೆಯುತ್ತಲೇ ಇರುತ್ತವೆ. ನೀವು ಎಷ್ಟೇ ಹಣ ಸಂಪಾದಿಸಿದರೂ ಅದು ವ್ಯರ್ಥವಾಗುತ್ತದೆ. ಮನೆಯಲ್ಲಿ 1 ರೂಪಾಯಿಯೂ ಉಳಿಯುವುದಿಲ್ಲ. ನಾವು ಬಹಳಷ್ಟು ಸಂಪಾದಿಸುತ್ತೇವೆ, ಆದರೆ ಕೊನೆಯಲ್ಲಿ ಏನೂ ಉಳಿದಿಲ್ಲ. ಏನು ಮಾಡಬೇಕೆಂದು ನಮಗೆ ತಿಳಿದಿಲ್ಲ ಮತ್ತು ಇದಕ್ಕೆಲ್ಲ ಪರಿಹಾರ ಸಿಗಬೇಕೆಂದು ಯೋಚಿಸುತ್ತಾ ನಾವು ಬಳಲುತ್ತಿದ್ದೇವೆ. ಈಗ ನಾವು ಅಂತಹ ಜನರಿಗೆ ಹೇಳುತ್ತೇವೆ, ಈ ಸಣ್ಣ ಪರಿಹಾರವನ್ನು ಮಾಡಿ. ಇದು ತುಂಬಾ ಪವಿತ್ರ ಪರಿಹಾರ, ತುಂಬಾ ಶಕ್ತಿಶಾಲಿ ಪರಿಹಾರ ಎಂದು ನಾವು ಹೇಳಬಹುದು.
ಅಲ್ಲದೆ ಈ ಪರಿಹಾರದ ಮೂಲಕ ನಮಗೆ 100% ಫಲಿತಾಂಶ ಸಿಗುತ್ತದೆ. ನಮಗೆ ತುಂಬಾ ಅಳು ಬರುತ್ತದೆ. ಹಾಗೆ ಅಳು ಬಂದಾಗ ನಾವು ಎಂದಿಗೂ ಮುಂದೆ ಸಾಗಲು ಸಾಧ್ಯವಿಲ್ಲ, ಅಲ್ಲಿಗೆ ನಿಲ್ಲುತ್ತೇವೆ. ನಾವು ಎಲ್ಲವನ್ನೂ ಸಂಪಾದಿಸುತ್ತೇವೆ ಮತ್ತು ಎಲ್ಲವೂ ಚೆನ್ನಾಗಿರುತ್ತದೆ ಮತ್ತು ನಾವು ಎಲ್ಲರಿಗಿಂತ ಉತ್ತಮರು ಎಂಬ ಭಾವನೆಯೂ ನಮಗಿರುತ್ತದೆ. ಮನೆಯಲ್ಲಿ ನಮಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ನಾವು ತುಂಬಾ ಕಷ್ಟಗಳನ್ನು ಎದುರಿಸುತ್ತಿದ್ದೇವೆ ಎಂದು ಭಾವಿಸುವವರು ಈ ಹುಣ್ಣಿಮೆಯ ದಿನದಂದು ರಾತ್ರಿ ಮಲಗುವಾಗ ಈ ಪರಿಹಾರವನ್ನು ಮಾಡಿ. ಬೆಳಿಗ್ಗೆ ಹೊತ್ತಿಗೆ ನೀವು ಖಂಡಿತವಾಗಿಯೂ ಸ್ವಲ್ಪ ಬದಲಾವಣೆಯನ್ನು ಗಮನಿಸುವಿರಿ. ನೀವು ಹಾಗೆ ಮಾಡಿದರೆ ನಿಮ್ಮ ಎಲ್ಲಾ ಬಡತನವು 99% ದೂರವಾಗುತ್ತದೆ. ಅಲ್ಲದೆ ನಿಮ್ಮ ಮನೆಯಲ್ಲಿರುವ ದುಷ್ಟಶಕ್ತಿಗಳು ದೂರವಾಗುತ್ತವೆ. ನಿಮ್ಮ ಮನೆಯಲ್ಲಿರುವ ಜ್ಯೇಷ್ಠ ದೇವಿಯು ದೂರವಾಗುತ್ತಾಳೆ. ಇದಲ್ಲದೆ ನಿಮ್ಮ ಮನೆಯಲ್ಲಿರುವ ಬಡತನದ ದೇವತೆ ಹೊರಟು ಹೋಗುತ್ತಾಳೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಆದ್ದರಿಂದ ಈ ಪರಿಹಾರವನ್ನು ತಡಮಾಡದೆ ಅಭ್ಯಾಸ ಮಾಡಿ. ಈ ಪರಿಹಾರಕ್ಕೆ ಬೇಕಾಗಿರುವುದು ಖಂಡಿತವಾಗಿಯೂ ಕಪ್ಪು ಎಳ್ಳು, ಒಂದು ಚಿಟಿಕೆ ಅರಿಶಿನ ಮತ್ತು ಕೇಸರಿ. ಅಲ್ಲದೆ ₹1 ನಾಣ್ಯವನ್ನು ತೆಗೆದುಕೊಳ್ಳಿ. ಅಲ್ಲದೆ ಈ ಪದಾರ್ಥಗಳು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಲು ತುಂಬಾ ಉಪಯುಕ್ತವಾಗಿವೆ. ಈ ಜ್ಯೇಷ್ಠ ಪೂರ್ಣಿಮಾ ತಿಥಿಯಂದು ಬೆಳಿಗ್ಗೆಯಿಂದ ಸಂಜೆಯವರೆಗೆ ನಾವು ಎಷ್ಟು ಪರಿಹಾರಗಳನ್ನು ಮಾಡಬೇಕೆಂದು ನೆನಪಿಡಿ. ನೀವು ಈ ಪರಿಹಾರವನ್ನು ರಾತ್ರಿಯಲ್ಲಿ ಖಂಡಿತವಾಗಿ ಮಾಡಬೇಕು. ವಿಶೇಷವಾಗಿ ಈ ಪರಿಹಾರವನ್ನು ಮಾಡುವಾಗ ಯಾವುದೇ ಆಹಾರ ನಿಯಮಗಳಿಲ್ಲ, ಅವುಗಳನ್ನು ಪಾಲಿಸುವ ಅಗತ್ಯವಿಲ್ಲ. ಆದರೆ ನಿಮ್ಮ ಪಾದಗಳು ಮತ್ತು ಕೈಗಳನ್ನು ಸ್ವಚ್ಛವಾಗಿ ತೊಳೆದು ಈ ಪರಿಹಾರವನ್ನು ಅನುಸರಿಸಿದರೆ ಸಾಕು. ನೀವು ಸ್ವಚ್ಛವಾಗಿ ಸ್ನಾನ ಮಾಡಿ ಈ ಪರಿಹಾರ ಮಾಡಿದರೆ ತುಂಬಾ ಒಳ್ಳೆಯದು. ಈ ಪರಿಹಾರದಿಂದ ನಿಮಗೆ ಅದ್ಭುತ ಫಲಿತಾಂಶಗಳ ಜೊತೆಗೆ ನಿಮ್ಮ ಜೀವನವೂ ಬದಲಾಗುತ್ತದೆ. ನಮ್ಮ ಮನೆಯಲ್ಲಿ ಎಷ್ಟು ಸಮಸ್ಯೆಗಳಿವೆ, ನಾವು ಅವುಗಳನ್ನು ಸುಲಭವಾಗಿ ತೊಡೆದು ಹಾಕಬಹುದು. ಇದು ನಮಗೆ ಹೊರಬರಲು ತುಂಬಾ ಉಪಯುಕ್ತವಾಗಿರುತ್ತದೆ. ಒಂದು ವಿಷಯ ನೆನಪಿಡಿ, ಈ ಹುಣ್ಣಿಮೆಯಂದು ಈ ಪರಿಹಾರವನ್ನು ಮಾಡಿದ್ದೇವೆ, ನಮಗೆ ಯಾವುದೇ ಫಲಿತಾಂಶ ಸಿಗಲಿಲ್ಲ. ಆದ್ದರಿಂದ ಮುಂದಿನ ಹುಣ್ಣಿಮೆಯ ದಿನದಂದು ಇದನ್ನು ಮತ್ತೆ ಮಾಡಿ ಮತ್ತು ನೀವು ಖಂಡಿತವಾಗಿಯೂ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಇಲ್ಲದಿದ್ದರೆ ಕೆಲವೊಮ್ಮೆ ನಿಮಗೆ ಫಲಿತಾಂಶ ಸಿಗುವುದಿಲ್ಲ. ಅಂದರೆ ನಮ್ಮ ಮನಸ್ಥಿತಿ ಚೆನ್ನಾಗಿಲ್ಲದಿದ್ದಾಗ, ನಮಗೆ ಬಹಳಷ್ಟು ಕಷ್ಟಗಳು ಎದುರಾದಾಗ ಮತ್ತು ನಮಗೆ ಎಲ್ಲವೂ ಇಲ್ಲದಿದ್ದಾಗ, ಅಂದರೆ ದೇವರ ಕೃಪೆ ಇಲ್ಲದಿದ್ದಾಗ, ಪ್ರಕೃತಿ ನಮ್ಮೊಂದಿಗೆ ಸಹಕರಿಸಿದಾಗ ಒಳ್ಳೆಯ ಫಲಿತಾಂಶಗಳು ಬರುವುದಿಲ್ಲ. ಆ ರೀತಿ ಆಗಲಿಲ್ಲ ಅಂತ ನಾವು ಎಂದಿಗೂ ದುಃಖಿಸಬಾರದು. ಅದೇ ರೀತಿ ಈ ಪರಿಹಾರ ಮಾಡಿದ ನಂತರವೂ ನಮಗೆ ಯಾವುದೇ ಫಲಿತಾಂಶ ಸಿಗಲಿಲ್ಲ ಎಂದು ನಾವು ಎಂದಿಗೂ ಭಾವಿಸಬಾರದು. ನಾವು ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡಿದರೆ ನನ್ನ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುತ್ತವೆ.
ನಮ್ಮ ಮನಸ್ಸಿನಲ್ಲಿ ಈ ಬಲವಾದ ಆಲೋಚನೆಯೊಂದಿಗೆ ನಾವು ಈ ಪರಿಹಾರವನ್ನು ಮಾಡಿದರೆ ನೀವು ಖಂಡಿತವಾಗಿಯೂ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಅನೇಕ ಜನರು ಈ ಪರಿಹಾರವನ್ನು ಮಾಡಿದ್ದಾರೆ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆದಿದ್ದಾರೆ ಎಂದು ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಇವು ಪ್ರಾಚೀನ ಪರಿಹಾರಗಳಾಗಿವೆ. ಹಿಂದೆ ಮಹಾನ್ ಋಷಿಗಳು ಮತ್ತು ನಮ್ಮ ಹಿರಿಯರು ಹೆಚ್ಚಾಗಿ ಈ ಪರಿಹಾರಗಳನ್ನು ಅನುಸರಿಸುತ್ತಿದ್ದರು. ಈ ಪರಿಹಾರವನ್ನು ಮಾಡುವುದರಿಂದ ಅವರು ಸಹ ದುಷ್ಟ ಮಂತ್ರಗಳಿಂದ ಹೆಚ್ಚಾಗಿ ಮುಕ್ತರಾದರು ಮತ್ತು ಅವರ ಎಲ್ಲಾ ತೊಂದರೆಗಳು ನಿವಾರಣೆಯಾದವು ಎಂದು ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ನೀವು ಈ ಪರಿಹಾರವನ್ನು ಸಂಪೂರ್ಣ ನಂಬಿಕೆ ಮತ್ತು ಸಂಪೂರ್ಣ ನಂಬಿಕೆಯಿಂದ ತೆಗೆದುಕೊಳ್ಳಬೇಕು. ಅಲ್ಲದೆ ನಮ್ಮಲ್ಲಿ ಅನೇಕರಿಗೆ ಊಟದ ನಂತರ ಅಡುಗೆಮನೆಯನ್ನು ಸ್ವಚ್ಛಗೊಳಿಸುವ ಅಭ್ಯಾಸವಿದೆ. ಅಡುಗೆಮನೆ ಸ್ವಚ್ಛವಾಗಿದ್ದಷ್ಟು ನಿಮಗೆ ಒಳ್ಳೆಯದು. ಅದೇ ರೀತಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತ ನಿವಾಸವನ್ನು ಸ್ಥಾಪಿಸುತ್ತಾಳೆ. ಈಗ ಈ ಪರಿಹಾರವನ್ನು ಹೇಗೆ ಮಾಡುವುದು? ಒಂದು ಸಣ್ಣ ಬಟ್ಟಲು ಅಥವಾ ಸಣ್ಣ ತಟ್ಟೆಯನ್ನು ತೆಗೆದುಕೊಳ್ಳಿ. ಏನೇ ಇರಲಿ, ಒಂದು ಸಣ್ಣ ತಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ 1 ಅಥವಾ 2 ಚಮಚ ಕಪ್ಪು ಎಳ್ಳನ್ನು ತೆಗೆದುಕೊಳ್ಳಿ. ಅಲ್ಲದೆ ಮನೆಯಲ್ಲಿ ನಮಗೆ ತಿಳಿಯದೆಯೇ ಜಗಳಗಳು ನಡೆಯುತ್ತವೆ ಮತ್ತು ಅವುಗಳ ಮೂಲಕ ಯಾವುದೇ ಘರ್ಷಣೆಗಳು ಉದ್ಭವಿಸಿದರೂ ಈ ಕಪ್ಪು ಎಳ್ಳು ಅವುಗಳನ್ನು ಸಹ ತೆಗೆದುಹಾಕುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರತರುತ್ತದೆ. ಹೆಚ್ಚಿನ ಸಮಯ ಇದು ನಮಗೆ ಒಳ್ಳೆಯದನ್ನು ಮತ್ತು ಅದ್ಭುತ ಫಲಿತಾಂಶಗಳನ್ನು ತರುತ್ತದೆ. ಕೇಸರಿ ಮತ್ತು ಅರಿಶಿನ ಕೂಡ ತುಂಬಾ ಪವಿತ್ರ. ನಾವು ಅರಿಶಿನ ಮತ್ತು ಕುಂಕುಮವನ್ನು ಶುಭ ಸಂಕೇತವೆಂದು ಪರಿಗಣಿಸುತ್ತೇವೆ. ಈ ಎರಡು ವಸ್ತುಗಳು ಸಹ ತುಂಬಾ ಉಪಯುಕ್ತವಾಗಿವೆ. ಹಳದಿ ಕೇಸರಿಯನ್ನು ತೆಗೆದುಕೊಳ್ಳಲು ಮರೆಯದಿರಿ. ಹಣವು ಆಕರ್ಷಿಸುವ ಶಕ್ತಿಯನ್ನು ಹೊಂದಿದೆ. ಅದಕ್ಕಾಗಿಯೇ ರೂಪಾಯಿ ನಾಣ್ಯವನ್ನು ತೆಗೆದುಕೊಳ್ಳಿ. ಒಂದು ತಟ್ಟೆಯನ್ನು ತೆಗೆದುಕೊಂಡು 2 ಚಮಚ ಕಪ್ಪು ಎಳ್ಳನ್ನು ಸುರಿಯಿರಿ. ಅದರಲ್ಲಿ ಒಂದು ಸಣ್ಣ ಸ್ಫಟಿಕದ ತುಂಡನ್ನು ಹಾಕಿ, ಅದರ ಮೇಲೆ ಒಂದು ಚಿಟಿಕೆ ಅರಿಶಿನವನ್ನು ಸಿಂಪಡಿಸಿ ಮತ್ತು ತಟ್ಟೆಯ ಮೇಲೆ 1 ರೂಪಾಯಿ ನಾಣ್ಯವನ್ನು ಹಾಕಿ. ಇದನ್ನೆಲ್ಲ ಆ ತಟ್ಟೆಯಲ್ಲಿ ಇಟ್ಟ ನಂತರ ಆ ತಟ್ಟೆಯನ್ನು ತೆಗೆದುಕೊಂಡು ಹೋಗು. ನಿಮ್ಮ ಅಡುಗೆ ಮನೆಯ ಯಾವುದೇ ಮೂಲೆಯಲ್ಲಿ ಇಡಿ. ರಾತ್ರಿಯಿಡೀ ಹಾಗೆಯೇ ಇಡಿ ಮತ್ತು ನೀವು ಬೆಳಿಗ್ಗೆ ಎದ್ದಾಗ ಇವೆಲ್ಲವನ್ನೂ ತೆಗೆದುಕೊಂಡು ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಎಲ್ಲೋ ಎಸೆಯಿರಿ. ನೀವು ಎದ್ದ ತಕ್ಷಣ ಮೊದಲು ಈ ಕೆಲಸವನ್ನು ಮಾಡಿ. ಈ ವಸ್ತುಗಳನ್ನು ರಾತ್ರಿ ಪೂರ್ತಿ ಆ ತಟ್ಟೆಯಲ್ಲಿ ಇಡು. ನಾವು ಅದನ್ನು ಅಡುಗೆ ಮನೆಯಲ್ಲಿ ಇಡುತ್ತೇವೆ, ಸರಿಯೇ? ರಾತ್ರಿಯಿಡೀ ಆ ವಸ್ತುಗಳು ನಿಮ್ಮ ಮನೆಯಲ್ಲಿರುವ ಎಲ್ಲಾ ಕೆಟ್ಟ ವಸ್ತುಗಳನ್ನು ಆಕರ್ಷಿಸುತ್ತವೆ. ಹೆಚ್ಚಿನ ಸಮಯ ದುಷ್ಟಶಕ್ತಿಗಳು, ನಕಾರಾತ್ಮಕ ಪ್ರಭಾವಗಳು, ದುರದೃಷ್ಟ ಮತ್ತು ಹೆಚ್ಚಿನ ತೊಂದರೆಗಳು ಸಹ ತೆಗೆದುಹಾಕಲ್ಪಡುತ್ತವೆ. ನಾವು ಹುಣ್ಣಿಮೆಯ ದಿನದಂದು ರಾತ್ರಿಯಿಡೀ ಅವುಗಳನ್ನು ಇಡುವುದರಿಂದ ಆ ವಸ್ತುಗಳು 100% ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುತ್ತವೆ. ಮರುದಿನ ಬೆಳಿಗ್ಗೆ ಎದ್ದ ನಂತರ ನೀವು ಈ ಎಲ್ಲ ವಸ್ತುಗಳನ್ನು ಎಚ್ಚರಿಕೆಯಿಂದ ಹೊರಗೆ ತೆಗೆದುಕೊಂಡು ನಿಮ್ಮ ಮನೆಯಿಂದ ದೂರದಲ್ಲಿ ಎಲ್ಲೋ ಇಡಬೇಕು. ಅಲ್ಲಿ ಯಾರೂ ಅವುಗಳ ಮೇಲೆ ಕಾಲಿಡಬಾರದು ಅಥವಾ ತುಳಿಯಬಾರದು.
ಅಥವಾ ಕನಿಷ್ಠ ಪಕ್ಷ ಅದನ್ನು ಮರದ ಬುಡಕ್ಕೆ ಸುರಿಯಿರಿ. ಆ ರೂಪಾಯಿ ನಾಣ್ಯವನ್ನು ನಿಮ್ಮ ಮನೆಯ ಹೊರಗೆ ಇರಿಸಿ. ಅದನ್ನು ಹಾಗೆ ಇಟ್ಟ ನಂತರ ಆ ರೂಪಾಯಿ ನಾಣ್ಯವನ್ನು ನಿಮ್ಮ ಮನೆಗೆ ಬರುವ ಯಾವುದೇ ಭಿಕ್ಷುಕನಿಗೆ ಅಥವಾ ನೀವು ಹೊರಗೆ ಹೋಗುವಾಗ ಕಾಣುವ ಯಾವುದೇ ಬಡವನಿಗೆ ನೀಡಿ. ಹಾಗೆ ದಾನ ಮಾಡುವುದರಿಂದ ನಮ್ಮ ಜಾತಕ ಮತ್ತು ನಮ್ಮ ಜೀವನವು ಬಹಳ ಮಟ್ಟಿಗೆ ಸುಧಾರಿಸುತ್ತದೆ. ನಮ್ಮ ಮನೆಯಲ್ಲಿರುವ ಎಲ್ಲಾ ಬಡತನವೂ ದೂರವಾಗುತ್ತದೆ. ನಮಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ. ನಮ್ಮ ಜೀವನ ಬದಲಾಗುತ್ತದೆ. ನೀವು ಕೈಗೊಳ್ಳುವ ಕೆಲಸದಲ್ಲಿ ನೀವು ಯಶಸ್ಸನ್ನು ಸಾಧಿಸುವಿರಿ. ಈ ಜ್ಯೇಷ್ಠ ಪೂರ್ಣಿಮಾ ತಿಥಿಯಂದು ಈ ಪರಿಹಾರವನ್ನು ನಾವು ಚೆನ್ನಾಗಿ ಮಾಡಿದರೆ ನಮಗೆ ಸಿಕ್ಕಿರುವ ಎಲ್ಲವೂ ಚಿನ್ನವಾಗುವ ಸಾಧ್ಯತೆ ಹೆಚ್ಚು. ಇಲ್ಲದಿದ್ದರೆ ನೀವು ಮಾಡಬೇಕಾಗಿರುವುದು ಈ ಪರಿಹಾರವನ್ನು ನಂಬಿಕೆ ಮತ್ತು ಪೂರ್ಣ ಹೃದಯದಿಂದ ನಂಬುವುದು. ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶಗಳನ್ನು ತರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ನಾಳೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.